ಸುದ್ದಿ, ಮುಖ್ಯಮಂತ್ರಿ ಪಾಳಯಕ್ಕೆ ಒಂದು ಸಂತೋಷದ ಸುದ್ದಿ. ಮುಖ್ಯಮಂತ್ರಿ ಪಾಳಯಕ್ಕೆ, ಯಾಕಂದರೆ ಇಬ್ಬರಿಗೆ, ಭೈರತಿ ಸುರೇಶ್ ಮತ್ತು ಮುಖ್ಯಮಂತ್ರಿ ಪತ್ನಿಗೆ ನೋಟಿಸ್ ನೀಡಲಾಗಿತ್ತು ಇಡಿಯಿಂದ ಸಮನ್ಸ್. ಇದೀಗ ಮುಡಾ ಕೇಸಲ್ಲಿ ಸಿಎಂ ಪತ್ನಿಗೆ ರಿಲೀಫ್. ಇಡಿ ಸಮನ್ಸ್ಗೆ ಹೈಕೋರ್ಟ್ನಿಂದ ತಡೆ. ಮುಂದಿನ ಆದೇಶದ ತನಕ ವಿಚಾರಣೆಗೆ ತಡೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಆದೇಶ. ಸಚಿವ ಭೈರತಿ ಸುರೇಶ್ಗೂ ರಿಲೀಫ್. ಇಬ್ಬರ ಅರ್ಜಿಗಳ ವಿಚಾರಣೆ ಫೆಬ್ರವರಿ ಹತ್ತಕ್ಕೆ ಮುಂದೂಡಿಕೆ. ಫೆಬ್ರವರಿ ಹತ್ತರ ತನಕ ಇವರಿಬ್ಬರು ನಿರಾಳ. ಅವರಿಗೆ ಸಮನ್ಸ್ ನೀಡಿತ್ತು. ಸೊ ಹಾಗಾಗಿ ಆ ಸಮನ್ಸ್ಗೆ ತಡೆಯನ್ನು ಕೊಟ್ಟಿದೆ ಹೈಕೋರ್ಟ್. ಹಾಗಾಗಿ ಸದ್ಯಕ್ಕೆ ಮುಖ್ಯಮಂತ್ರಿ ಹಾಗೂ ಭೈರತಿ ಸುರೇಶ್ ನಿರಾಳರಾಗಿದ್ದ ಮುಖ್ಯಮಂತ್ರಿ ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ನಿರಾಳರಾಗಿದ್ದಾರೆ. ನಾನು ಅವತ್ತಿನ ಒಂದು ಮಾತನ್ನು ಹೇಳ್ತಾ ಇದ್ದೆ ಇಡೀ ವಿಚಾರಕ್ಕೆ ಸಂಬಂಧಪಟ್ಟಾಗಿ. ಒಂದು ವೇಳೆ ಸಿ ಎಂ siddaramaiahನವರಿಗೆ ಇದು ಕಂಟಕ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿರೋರಿಗೆ ಮತ್ತು ಸಚಿವ ಸಂಪುಟದ ಯಾರಿಗಾದರೂ ಕಿರಿಕಿರಿ ಉಂಟಾಗಬಹುದು ಅಂತೇಳಿ ಬಹುತೇಕ ಅದು ಆ ಥರ ಆಗುವಂಗೆ ಕಾಣ್ತಾ ಇದೆ. ಆದರೆ ಸದ್ಯಕ್ಕೆ ನೋಟಿಸ್ಗೆ ತಡೆ ನೀಡಲಾಗಿದೆ. ವಿಜಯ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿಜಯ್, ಭಾಳ ಈಗಷ್ಟೇ ಮಾತಾಡ್ತಾ ಇದ್ವಿ ಏನಾಗುತ್ತೆ ಅಂತ. ಅವತ್ತಿಂದ ಒಂದು ಮಾತನ್ನು ನೀವು ಹೇಳ್ತಾ ಇದ್ರಿ, ಅಂದರೆ ನಾವು ಚರ್ಚೆಗಳು ಮಾಡಿದಾಗ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಗೆ ತೊಂದರೆ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿದ್ದವರಿಗೆ ಆಗತ್ತೆ ಅಂತೇಳಿ ಇಡೀ ಸಮನ್ಸ್ ಕೂಡ ಕೊಟ್ಟಿದ್ದು ಇಬ್ಬರು ಕೂಡ. ಈಗ ಸಮನ್ಸ್ಗೆ ತಡೆ ಕೊಟ್ಟಿದೆ ಫೆಬ್ರವರಿ ಹತ್ತರ ತನಕ. ಆಮೇಲೇನು?
ಜಯಪ್ರಕಾಶ್, ಇಲ್ಲಿ ಸಿ ಬಿ ಐಗೆ ಸಂಬಂಧಪಟ್ಟಂತೆ ತನಿಖೆಗೆ ಕೋರಿ ಏನು ವಿಚಾರಣೆ ಇತ್ತು ಧಾರವಾಡದ ಕೋರ್ಟ್ನಲ್ಲಿ, ಅಲ್ಲಿ ಇನ್ನೂ ಕೂಡ ವಿಚಾರಣೆಗೆ ಬಾಕಿ ಆದೇಶವನ್ನು ಕಾಯ್ದಿರಿಸುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಸಿಎಂ ಪಾಳ್ಯದಲ್ಲಿ ಒಂದು ಆತಂಕ ಇತ್ತು. ಅಂದ್ರೆ ಇಡಿ ಅವರು ನೋಟಿಸ್ ಅನ್ನ ಕೊಟ್ಟಿದ್ರು, ಸಮನ್ಸ್ ಅನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ siddaramaiah ಪತ್ನಿ ಪಾರ್ವತಿ ಮತ್ತು ಸಚಿವ ಭೈರತಿ ಸುರೇಶ್ ಅವರಿಗೆ. ಈ ಸಂಬಂಧಪಟ್ಟಂತೆ ನೋ ಯಾವಾಗಾದ್ರೂ ಕೂಡ ಏನು ಏನು ವಿಚಾರಣೆಗೆ ಹಾಜರಾಗಬೇಕು ಸಂಬಂಧಪಟ್ಟಂತೆ ಒಂದು ಆತಂಕ ಇತ್ತು. ಇದರ ಬೆನ್ನಲ್ಲೇ ಇಡಿ ಕೊಟ್ಟು ನೋಟಿಸ್ ಅನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೊರೆ ಹೋಗಲಾಗಿತ್ತು. ಸಮಗ್ರವಾಗಿ ವಾದ ಪ್ರತಿವಾದ ಆದ ಬಳಿಕ ನ್ಯಾಯಮೂರ್ತಿಗಳು ಈ ಇಡಿನ ಸಮನ್ಸ್ಗೆ ಒಂದು ಏನು ತಡೆಯಾಜ್ಞೆಯನ್ನು ಕೊಟ್ಟಿರುವಂಥದ್ದು. ಮುಂದಿನ ಫೆಬ್ರವರಿ ಹತ್ತರವರೆಗೂ ಕೂಡ ಏನು ಈ ತಡೆಯಾಜ್ಞೆ ವಿಸ್ತ ಏನು ಇರುವಂಥದ್ದು. ಈ ಹತ್ತರ ತಾರೀ ಹತ್ತನೇ ತಾರೀಕು ಬಂದ ನಂತರ ಮುಂದಿನ ವಿಚಾರಣೆ. ಅಂದ್ರೆ ಅಷ್ಟರ ಮಟ್ಟಿಗೆ ಈಗ ಮುಖ್ಯಮಂತ್ರಿ siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಅನ್ನು ಸಿಕ್ಕಿರುವಂಥದ್ದು. ತಾತ್ಕಾಲಿಕ ಅನ್ನೋದು ಒಂದು ರೀತಿಯಲ್ಲಿ ಬಿಗ್ ರಿಲೀಫೇ ಕೂಡ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಇಡಿ ಎಂಟ್ರಿ ಆಗುವಂತ ಸಾಧ್ಯತೆ ಇತ್ತು. ಮತ್ತು ಇದೇ ಮೊದಲ ಬಾರಿಗೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರ ಪತ್ನಿಯವರಿಗೆ ಸಮನ್ಸನ್ನ ಕೊಟ್ಟಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಏನು ಅಂದ್ರೆ ಬಂಧನ ಆಗಬಹುದಾ ಅನ್ನೋ ಒಂದು ಆತಂಕಗಳು ಚರ್ಚೆ ಇತ್ತು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಎಲ್ಲಾ ಪ್ರಕರಣದಲ್ಲೂ ಕೂಡ ಮುಖ್ಯಮಂತ್ರಿ siddaramaiah ಅವರು ಅಂದ್ರೆ ಅವರಿಗೆ ಏನೂ ಆಗೋದಿಲ್ಲ ಅನ್ನೋ ಒಂದು ನಿರಾಳತೆ ಇರಬಹುದು. ಆದ್ರೆ ಅಕ್ಕಪಕ್ಕದಲ್ಲಿರುವಂತವರಿಗೆ, ತಮ್ಮ ಏನು ಬಳಗದಲ್ಲಿರುವಂತವರಿಗೆ, ಅದು ಭೈರತಿ ಸುರೇಶ್ ಇರ್ಬೋದು, ಆ ರೀತಿ ಒಂದಷ್ಟು ಆತಂಕ ಇತ್ತು. ಈಗ ಹೈಕೋರ್ಟು ಈಗ ರಿಲೀಫ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಒಂದಷ್ಟರ ಮಟ್ಟಿಗೆ ಮುಖ್ಯಮಂತ್ರಿ siddaramaiah ಅವರು ನಿರಾಳ ಆಗಿರುವಂತದ್ದು. Jayaprakash.
Okay, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಸದ್ಯಕ್ಕೆ ನಿರಾಳವಾಗಿದ್ದಾರೆ, ಮತ್ತೇನು ನೋಡಬೇಕಾಗಿದೆ. ಇವತ್ತು ಎರಡು ಕೇಸ್ಗಳಿತ್ತು. ಒಂದು ಹೈಕೋರ್ಟ್ನಲ್ಲಿ ಸಿ ಬಿ ಐಗೆ ಕೊಡಬೇಕಾ ಕೊಡಬಾರ್ದಾ ಅಂತ, ಇನ್ನೊಂದು ಲೋಕಾಯುಕ್ತ ತನ್ನ ಏನು ಭಾಗಶಃ ವರದಿಯನ್ನು ಕೋರ್ಟ್ಗೆ ಸಲ್ಲಿಸಿತು. ಸುದ್ದಿ ಮುಖ್ಯಮಂತ್ರಿ ಪಾಳಯಕ್ಕೆ ಒಂದು ಸಂತೋಷದ ಸುದ್ದಿ. ಮುಖ್ಯಮಂತ್ರಿ ಪಾಳಯಕ್ಕೆ, ಯಾಕಂದರೆ ಇಬ್ಬರಿಗೆ, ಬೈರತಿ ಸುರೇಶ್ ಮತ್ತು ಮುಖ್ಯಮಂತ್ರಿ ಪತ್ನಿಗೆ ನೋಟಿಸ್ ನೀಡಲಾಗಿತ್ತು ಇಡಿಯಿಂದ ಸಮನ್ಸ್. ಇದೀಗ ಮುಡಾ ಕೇಸಲ್ಲಿ ಸಿಎಂ ಪತ್ನಿಗೆ ರಿಲೀಫ್. ಇಡಿ ಸಮನ್ಸ್ಗೆ ಹೈಕೋರ್ಟ್ನಿಂದ ತಡೆ. ಮುಂದಿನ ಆದೇಶ ತನಕ ವಿಚಾರಣೆಗೆ ತಡೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಆದೇಶ. ಸಚಿವ ಭೈರತಿ ಸುರೇಶ್ಗೂ ರಿಲೀಫ್. ಇಬ್ಬರ ಅರ್ಜಿಗಳ ವಿಚಾರಣೆ ಫೆಬ್ರವರಿ ಹತ್ತಕ್ಕೆ ಮುಂದೂಡಿಕೆ. ಫೆಬ್ರವರಿ ಹತ್ತರ ತನಕ ಇವರಿಬ್ಬರು ನಿರಾಳ. ಅವರಿಗೆ ಸಮನ್ಸ್ ನೀಡಿತ್ತು. ಸೊ ಹಾಗಾಗಿ ಆ ಸಮನ್ಸ್ಗೆ ತಡೆಯನ್ನು ಕೊಟ್ಟಿದೆ ಹೈಕೋರ್ಟ್. ಹಾಗಾಗಿ ಸದ್ಯಕ್ಕೆ ಮುಖ್ಯಮಂತ್ರಿ ಹಾಗೂ ಭೈರತಿ ಸುರೇಶ್ ನಿರಾಳರಾಗಿದ್ದ, ಮುಖ್ಯಮಂತ್ರಿ ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ನಿರಾಳರಾಗಿದ್ದಾರೆ. ನಾನು ಅವತ್ತಿನ ಒಂದು ಮಾತನ್ನು ಹೇಳ್ತಾ ಇದ್ದೆ ಇಡೀ ವಿಚಾರಕ್ಕೆ ಸಂಬಂಧಪಟ್ಟಾಗಿ. ಒಂದು ವೇಳೆ ಸಿ ಎಂ siddaramaiah ಇದು ಕಂಟಕ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿರೋರಿಗೆ ಮತ್ತು ಸಚಿವ ಸಂಪುಟದ ಯಾರಿಗಾದರೂ ಕಿರಿಕಿರಿ ಉಂಟಾಗಬಹುದು ಅಂತೇಳಿ ಬಹುತೇಕ ಅದು ಆ ಥರ ಆಗುವಂಗೆ ಕಾಣ್ತಾ ಇದೆ. ಆದರೆ ಸದ್ಯಕ್ಕೆ ನೋಟಿಸ್ಗೆ ತಡೆ ನೀಡಲಾಗಿದೆ. ವಿಜಯ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿಜಯ್, ಭಾಳ ಈಗಷ್ಟೇ ಮಾತಾಡ್ತಾ ಇದ್ವಿ ಏನಾಗುತ್ತೆ ಅಂತ. ಅವತ್ತಿಂದ ಒಂದು ಮಾತನ್ನು ನೀವು ಹೇಳ್ತಾ ಇದ್ರಿ, ಅಂದರೆ ನಾವು ಚರ್ಚೆಗಳು ಮಾಡಿದಾಗ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಗೆ ತೊಂದರೆ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿದ್ದವರಿಗೆ ಆಗತ್ತೆ ಅಂತೇಳಿ ಇಡೀ ಸಮನ್ಸ್ ಕೂಡ ಕೊಟ್ಟಿದ್ದು ಇಬ್ಬರು ಕೂಡ. ಈಗ ಸಮನ್ಸ್ಗೆ ತಡೆ ಕೊಟ್ಟಿದೆ ಫೆಬ್ರವರಿ ಹತ್ತರ ತನಕ. ಆಮೇಲೇನು?
ಜಯಪ್ರಕಾಶ್, ಇಲ್ಲಿ ಸಿ ಬಿ ಐಗೆ ಸಂಬಂಧಪಟ್ಟಂತೆ ತನಿಖೆಗೆ ಕೋರಿ ಏನು ವಿಚಾರಣೆ ಇತ್ತು ಧಾರವಾಡದ ಕೋರ್ಟ್ನಲ್ಲಿ, ಅಲ್ಲಿ ಇನ್ನೂ ಕೂಡ ವಿಚಾರಣೆಗೆ ಬಾಕಿ ಆದೇಶವನ್ನು ಕಾಯ್ದಿರಿಸುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಸಿಎಂ ಪಾಳ್ಯದಲ್ಲಿ ಒಂದು ಆತಂಕ ಇತ್ತು. ಅಂದ್ರೆ ಇಡಿ ಅವರು ನೋಟಿಸ್ ಅನ್ನ ಕೊಟ್ಟಿದ್ರು, ಸಮನ್ಸ್ ಅನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ siddaramaiah ಪತ್ನಿ ಪಾರ್ವತಿ ಮತ್ತು ಸಚಿವ ಬೈರತಿ ಸುರೇಶ್ ಅವರಿಗೆ. ಈ ಸಂಬಂಧಪಟ್ಟಂತೆ ನೋ ಯಾವಾಗಾದ್ರೂ ಕೂಡ ಏನು ಏನು ವಿಚಾರಣೆಗೆ ಹಾಜರಾಗಬೇಕು ಸಂಬಂಧಪಟ್ಟಂತೆ ಒಂದು ಆತಂಕ ಇತ್ತು. ಇದರ ಬೆನ್ನಲ್ಲೇ ಇಡಿ ಕೊಟ್ಟು ನೋಟಿಸ್ ಅನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೊರೆ ಹೋಗಲಾಗಿತ್ತು. ಸಮಗ್ರವಾಗಿ ವಾದ ಪ್ರತಿವಾದ ಆದ ಬಳಿಕ ನ್ಯಾಯಮೂರ್ತಿಗಳು ಈ ಇಡಿ ಸಮನ್ಸ್ಗೆ ಒಂದು ಏನು ತಡೆಯಾಜ್ಞೆಯನ್ನು ಕೊಟ್ಟಿರುವಂಥದ್ದು. ಮುಂದಿನ ಫೆಬ್ರವರಿ ಹತ್ತರವರೆಗೂ ಕೂಡ ಏನು ಈ ತಡೆಯಾಜ್ಞೆ ವಿಸ್ತ ಏನು ಇರುವಂಥದ್ದು. ಈ ಹತ್ತರ ತಾರೀ ಹತ್ತನೇ ತಾರೀಕು ಬಂದ ನಂತರ ಮುಂದಿನ ವಿಚಾರಣೆ. ಅಂದ್ರೆ ಅಷ್ಟರ ಮಟ್ಟಿಗೆ ಈಗ ಮುಖ್ಯಮಂತ್ರಿ siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಅನ್ನು ಸಿಕ್ಕಿರುವಂಥದ್ದು. ತಾತ್ಕಾಲಿಕ ಅನ್ನೋದು ಒಂದು ರೀತಿಯಲ್ಲಿ ಬಿಗ್ ರಿಲೀಫೇ ಕೂಡ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಇಡಿ ಎಂಟ್ರಿ ಆಗುವಂತ ಸಾಧ್ಯತೆ ಇತ್ತು. ಮತ್ತು ಇದೇ ಮೊದಲ ಬಾರಿಗೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರ ಪತ್ನಿಯವರಿಗೆ ಸಮನ್ಸನ್ನ ಕೊಟ್ಟಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಏನು ಅಂದ್ರೆ ಬಂಧನ ಆಗಬಹುದಾ ಅನ್ನೋ ಒಂದು ಆತಂಕಗಳು ಚರ್ಚೆ ಇತ್ತು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಎಲ್ಲಾ ಪ್ರಕರಣದಲ್ಲೂ ಕೂಡ ಮುಖ್ಯಮಂತ್ರಿ siddaramaiah ಅವರು ಅಂದ್ರೆ ಅವರಿಗೆ ಏನೂ ಆಗೋದಿಲ್ಲ ಅನ್ನೋ ಒಂದು ನಿರಾಳತೆ ಇರಬಹುದು. ಆದ್ರೆ ಅಕ್ಕಪಕ್ಕದಲ್ಲಿರುವಂತವರಿಗೆ, ತಮ್ಮ ಏನು ಬಳಗದಲ್ಲಿರುವಂತವರಿಗೆ, ಅದು ಬೈರತಿ ಸುರೇಶ್ ಇರ್ಬೋದು, ಆ ರೀತಿ ಒಂದಷ್ಟು ಆತಂಕ ಇತ್ತು. ಈಗ ಹೈಕೋರ್ಟು ಈಗ ರಿಲೀಫ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಒಂದಷ್ಟರ ಮಟ್ಟಿಗೆ ಮುಖ್ಯಮಂತ್ರಿ siddaramaiah ಅವರು ನಿರಾಳ ಆಗಿರುವಂತದ್ದು. ಜಯಪ್ರಕಾಶ್.
ಓಕೆ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಸದ್ಯಕ್ಕೆ ನಿರಾಳವಾಗಿದ್ದಾರೆ, ಮತ್ತೇನು ನೋಡಬೇಕಾಗಿದೆ. ಇವತ್ತು ಎರಡು ಕೇಸ್ಗಳಿತ್ತು. ಒಂದು ಹೈಕೋರ್ಟ್ನಲ್ಲಿ ಸಿ ಬಿ ಐಗೆ ಕೊಡಬೇಕಾ ಕೊಡಬಾರ್ದಾ ಅಂತ, ಇನ್ನೊಂದು ಲೋಕಾಯುಕ್ತ ತನ್ನ ಏನು ಭಾಗಶಃ ವರದಿಯನ್ನು ಕೋರ್ಟ್ಗೆ ಸಲ್ಲಿಸುವ ಸುದ್ದಿ. ಮುಖ್ಯಮಂತ್ರಿ ಪಾಳಯಕ್ಕೆ ಒಂದು ಸಂತೋಷದ ಸುದ್ದಿ. ಮುಖ್ಯಮಂತ್ರಿ ಪಾಳಯಕ್ಕೆ, ಯಾಕಂದರೆ ಇಬ್ಬರಿಗೆ, ಭೈರತಿ ಸುರೇಶ್ ಮತ್ತು ಮುಖ್ಯಮಂತ್ರಿ ಪತ್ನಿಗೆ ನೋಟಿಸ್ ನೀಡಲಾಗಿತ್ತು ಇಡಿಯಿಂದ ಸಮನ್ಸ್. ಇದೀಗ ಮುಡಾ ಕೇಸಲ್ಲಿ ಸಿಎಂ ಪತ್ನಿಗೆ ರಿಲೀಫ್. ಇಡಿ ಸಮನ್ಸ್ಗೆ ಹೈಕೋರ್ಟ್ನಿಂದ ತಡೆ. ಮುಂದಿನ ಆದೇಶ ತನಕ ವಿಚಾರಣೆಗೆ ತಡೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಆದೇಶ. ಸಚಿವ ಭೈರತಿ ಸುರೇಶ್ಗೂ ರಿಲೀಫ್. ಇಬ್ಬರ ಅರ್ಜಿಗಳ ವಿಚಾರಣೆ ಫೆಬ್ರವರಿ ಹತ್ತಕ್ಕೆ ಮುಂದೂಡಿಕೆ. ಫೆಬ್ರವರಿ ಹತ್ತರ ತನಕ ಇವರಿಬ್ಬರು ನಿರಾಳ. ಅವರಿಗೆ ಸಮನ್ಸ್ ನೀಡಿತ್ತು. ಸೊ ಹಾಗಾಗಿ ಆ ಸಮನ್ಸ್ಗೆ ತಡೆಯನ್ನು ಕೊಟ್ಟಿದೆ ಹೈಕೋರ್ಟ್. ಹಾಗಾಗಿ ಸದ್ಯಕ್ಕೆ ಮುಖ್ಯಮಂತ್ರಿ ಹಾಗೂ ಭೈರತಿ ಸುರೇಶ್ ನಿರಾಳರಾಗಿದ್ದ, ಮುಖ್ಯಮಂತ್ರಿ ಪತ್ನಿ ಹಾಗೂ ಸಚಿವ ಭೈರತಿ ಸುರೇಶ್ ನಿರಾಳರಾಗಿದ್ದಾರೆ. ನಾನು ಅವತ್ತಿನ ಒಂದು ಮಾತನ್ನು ಹೇಳ್ತಾ ಇದ್ದೆ ಇಡೀ ವಿಚಾರಕ್ಕೆ ಸಂಬಂಧಪಟ್ಟಾಗಿ. ಒಂದು ವೇಳೆ ಸಿ ಎಂ siddaramaiah ನವರಿಗೆ ಇದು ಕಂಟಕ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿರೋರಿಗೆ ಮತ್ತು ಸಚಿವ ಸಂಪುಟದ ಯಾರಿಗಾದರೂ ಕಿರಿಕಿರಿ ಉಂಟಾಗಬಹುದು ಅಂತೇಳಿ ಬಹುತೇಕ ಅದು ಆ ಥರ ಆಗುವಂಗೆ ಕಾಣ್ತಾ ಇದೆ. ಆದರೆ ಸದ್ಯಕ್ಕೆ ನೋಟಿಸ್ಗೆ ತಡೆ ನೀಡಲಾಗಿದೆ. ವಿಜಯ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿಜಯ್, ಭಾಳ ಈಗಷ್ಟೇ ಮಾತಾಡ್ತಾ ಇದ್ವಿ ಏನಾಗುತ್ತೆ ಅಂತ. ಅವತ್ತಿಂದ ಒಂದು ಮಾತನ್ನು ನೀವು ಹೇಳ್ತಾ ಇದ್ರಿ, ಅಂದರೆ ನಾವು ಚರ್ಚೆಗಳು ಮಾಡಿದಾಗ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ಗೆ ತೊಂದರೆ ಆಗೋದಕ್ಕಿಂತ ಹೆಚ್ಚಾಗಿ ಅವರ ಅಕ್ಕಪಕ್ಕದಲ್ಲಿದ್ದವರಿಗೆ ಆಗತ್ತೆ ಅಂತೇಳಿ ಇಡೀ ಸಮನ್ಸ್ ಕೂಡ ಕೊಟ್ಟಿದ್ದು ಇಬ್ಬರು ಕೂಡ. ಈಗ ಸಮನ್ಸ್ಗೆ ತಡೆ ಕೊಟ್ಟಿದೆ ಫೆಬ್ರವರಿ ಹತ್ತರ ತನಕ. ಆಮೇಲೇನು?
ಜಯಪ್ರಕಾಶ್, ಇಲ್ಲಿ ಸಿಬಿಐಗೆ ಸಂಬಂಧಪಟ್ಟಂತೆ ತನಿಖೆಗೆ ಕೋರಿ ಏನು ವಿಚಾರಣೆ ಇತ್ತು ಧಾರವಾಡದ ಕೋರ್ಟ್ನಲ್ಲಿ, ಅಲ್ಲಿ ಇನ್ನೂ ಕೂಡ ವಿಚಾರಣೆಗೆ ಬಾಕಿ ಆದೇಶವನ್ನು ಕಾಯ್ದಿರಿಸುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಸಿಎಂ ಪಾಳ್ಯದಲ್ಲಿ ಒಂದು ಆತಂಕ ಇತ್ತು. ಅಂದ್ರೆ ಇಡಿ ಅವರು ನೋಟಿಸ್ ಅನ್ನ ಕೊಟ್ಟಿದ್ರು, ಸಮನ್ಸ್ ಅನ್ನ ಕೊಟ್ಟಿದ್ರು ಮುಖ್ಯಮಂತ್ರಿ siddaramaiah ಅವರ ಪತ್ನಿ ಪಾರ್ವತಿ ಮತ್ತು ಸಚಿವ ಬೈರತಿ ಸುರೇಶ್ ಅವರಿಗೆ. ಈ ಸಂಬಂಧಪಟ್ಟಂತೆ ನೋ ಯಾವಾಗಾದ್ರೂ ಕೂಡ ಏನು ಏನು ವಿಚಾರಣೆಗೆ ಹಾಜರಾಗಬೇಕು ಸಂಬಂಧಪಟ್ಟಂತೆ ಒಂದು ಆತಂಕ ಇತ್ತು. ಇದರ ಬೆನ್ನಲ್ಲೇ ಇಡಿ ಕೊಟ್ಟು ನೋಟಿಸ್ ಅನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೊರೆ ಹೋಗಲಾಗಿತ್ತು. ಸಮಗ್ರವಾಗಿ ವಾದ ಪ್ರತಿವಾದ ಆದ ಬಳಿಕ ನ್ಯಾಯಮೂರ್ತಿಗಳು ಈ ಇಡಿನ ಸಮನ್ಸ್ಗೆ ಒಂದು ಏನು ತಡೆಯಾಜ್ಞೆಯನ್ನು ಕೊಟ್ಟಿರುವಂಥದ್ದು. ಮುಂದಿನ ಫೆಬ್ರವರಿ ಹತ್ತರವರೆಗೂ ಕೂಡ ಏನು ಈ ತಡೆಯಾಜ್ಞೆ ವಿಸ್ತ ಏನು ಇರುವಂಥದ್ದು. ಈ ಹತ್ತರ ತಾರೀ ಹತ್ತನೇ ತಾರೀಕು ಬಂದ ನಂತರ ಮುಂದಿನ ವಿಚಾರಣೆ. ಅಂದ್ರೆ ಅಷ್ಟರ ಮಟ್ಟಿಗೆ ಈಗ ಮುಖ್ಯಮಂತ್ರಿ siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಅನ್ನು ಸಿಕ್ಕಿರುವಂಥದ್ದು. ತಾತ್ಕಾಲಿಕ ಅನ್ನೋದು ಒಂದು ರೀತಿಯಲ್ಲಿ ಬಿಗ್ ರಿಲೀಫೇ ಕೂಡ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಇಡಿ ಎಂಟ್ರಿ ಆಗುವಂತ ಸಾಧ್ಯತೆ ಇತ್ತು. ಮತ್ತು ಇದೇ ಮೊದಲ ಬಾರಿಗೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರ ಪತ್ನಿಯವರಿಗೆ ಸಮನ್ಸನ್ನ ಕೊಟ್ಟಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಏನು ಅಂದ್ರೆ ಬಂಧನ ಆಗಬಹುದಾ ಅನ್ನೋ ಒಂದು ಆತಂಕಗಳು ಚರ್ಚೆ ಇತ್ತು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಎಲ್ಲಾ ಪ್ರಕರಣದಲ್ಲೂ ಕೂಡ ಮುಖ್ಯಮಂತ್ರಿ siddaramaiah ಅವರು ಅಂದ್ರೆ ಅವರಿಗೆ ಏನೂ ಆಗೋದಿಲ್ಲ ಅನ್ನೋ ಒಂದು ನಿರಾಳತೆ ಇರಬಹುದು. ಆದ್ರೆ ಅಕ್ಕಪಕ್ಕದಲ್ಲಿರುವಂತವರಿಗೆ, ತಮ್ಮ ಏನು ಬಳಗದಲ್ಲಿರುವಂತವರಿಗೆ, ಅದು ಬೈರತಿ ಸುರೇಶ್ ಇರ್ಬೋದು, ಆ ರೀತಿ ಒಂದಷ್ಟು ಆತಂಕ ಇತ್ತು. ಈಗ ಹೈಕೋರ್ಟು ಈಗ ರಿಲೀಫ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಒಂದಷ್ಟರ ಮಟ್ಟಿಗೆ ಮುಖ್ಯಮಂತ್ರಿ siddaramaiah ಅವರು ನಿರಾಳ ಆಗಿರುವಂತದ್ದು. ಜಯಪ್ರಕಾಶ್.
ಓಕೆ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಸದ್ಯಕ್ಕೆ ನಿರಾಳವಾಗಿದ್ದಾರೆ, ಮತ್ತೇನು ನೋಡಬೇಕಾಗಿದೆ. ಇವತ್ತು ಎರಡು ಕೇಸ್ಗಳಿತ್ತು. ಒಂದು ಹೈಕೋರ್ಟ್ನಲ್ಲಿ ಸಿ ಬಿ ಐಗೆ ಕೊಡಬೇಕಾ ಕೊಡಬಾರ್ದಾ ಅಂತ, ಇನ್ನೊಂದು ಲೋಕಾಯುಕ್ತ ತನ್ನ ಏನು ಭಾಗಶಃ ವರದಿಯನ್ನು ಕೋರ್ಟ್ಗೆ ಸಲ್ಲಿಸು.